ಎಲ್ಲರೂ ನಮಸ್ಕಾರ ಎಲ್ಲ ಮಾತಾಡ್ಬಿಟ್ಟಿದ್ದೀರಾ ಎಲ್ಲರ ಬಗ್ಗೆ ನನಗೆ ನನಗೇನು ಮಾತಾಡಬೇಕು ಅದು ಗೊತ್ತಾಗ್ತಾ ಇಲ್ಲ ಸರ್ ಥ್ಯಾಂಕ್ ಯು ಸರ್ ಅಕ್ಕಿ ವಚ್ಚಿ ಮನಗೆ ಬ್ಲೆಸ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಮೇ ಸನ್ನಿಗೆ ನೇನು ಪೆದ್ದ ಫ್ಯಾನ್ ಶಿವಣ್ಣ ಅವರು ಅವ್ರಿಗಿಡೀ ಇಂಡಿಯಾನೇ ಫ್ಯಾನ್ ಇವಾಗ ನಾನು ಯಾವತ್ತೋ ನಿಮಗೆ ಫ್ಯಾನು ಅದ್ ಟೇಬಿ ಫ್ಯಾನ್ ನಾನು ಅದಕ್ಕೆ ಮುಂಚೆ ಫ್ಯಾನ್ ನಾನು ಕಾಲೇಜ್ ಹೋಗ್ತಿರ್ಬೇಕಾರೆ ಟೂ ಬಿ ಅಂತ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು ಇವತ್ತು ತುಂಬಾ ಜನ ಬಂದಿದ್ದೀರಾ ನಾನು ಒಬ್ಬರ ಹೆಸರು ಹೇಳಿ ಒಬ್ರು ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು ಆ್ಯಕ್ಚುಲಿ ಪಿಕ್ಚರ್ ಮಾಡ್ರ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡ್ಬೇಕು ಅದೇ ಚಂದ ನಾವು ಮಾತಾಡೋದು ಚೆನ್ನಾಗಿರಲ್ಲ ಬಟ್ ಪ್ರತಿಯ ವಿಷಯಗಳಿಗೆ ಇಷ್ಟಪಡ್ತೀನಿ ಒಂದು ಸಿನಿಮಾ ಡೈಲಾಗ್ ಹೇಳಿದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ ಒಂದು ಸ್ಟೇಜ್ ಅಲ್ಲಿ ನಾನು ಕರೆಕ್ಟ್ ಆಗಿದ್ದೀನಿ ಪ್ರಪಂಚ ಸರಿ ಇಲ್ಲ ಅಂತ ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಏಜ್ ಅಲ್ಲಿ ಬರುತ್ತದು ನಾನು ಕರೆಕ್ಟ್ ಯಾರು ಸರಿ ಇಲ್ಲ ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು ಸ್ವಲ್ಪ ಮೆಚುರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ ಹೊರಗೆಲ್ಲ ಕರೆಕ್ಟ್ ಆಗಿದೆ ಅಂತ ಶುರು ಆಯ್ತು ಅದಕ್ಕೊಂದೇ ಸಿನಿಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ ನಾನು ಕರೆಕ್ಟ್ ಆಗಿದ್ದೀನಿ ಎಲ್ಲರೂ ಕರೆಕ್ಟ್ ಆಗಿದ್ದೀನಿ ಎಲ್ಲ ಕರೆಕ್ಟ್ ಆಗಿ ಅಂತ ನನಗೆ ಆಮೇಲೆ ಏನ್ ಹೇಳ್ಬೇಕು ಗೊತ್ತಾಗಿಲ್ಲ ಸುಮ್ಮನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಅದಾದ್ರ ಮೇಲೂ ನಮ್ದೆಲ್ಲ ಒಂದು ಶಕ್ತಿ ಇನ್ನೂ ಇದೆ ಕಣ ನಿನ್ನ ಕೆಲಸ ನೀನ್ ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದೆ ಈ ಸಿನಿಮಾ ಮಾಡಿರೋದೆ ನೀವುಗಳು ಮಾತಾಡಬೇಕು ಅಂತ ನಾನು ಮಾತಾಡ್ಬೇಕು ಅಂತಲ್ಲ ಇಷ್ಟೇ ವಿಷಯ ಯು ಐ ಆಗಬೇಕು ಅದೇ ಸಿನಿಮಾ ನೀವೆಲ್ಲರೂ ನಾನು ಆಗ್ಬೇಕು ನಮ್ಮಲ್ಲಿರುವಂತಹ ನಾನು ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ ಯು ಐ ಸಿನಿಮಾ ಸರ್ ಆದ್ರೂ ಸರ್ ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ ಇಷ್ಟಿಷ್ಟು ಉಪ್ಪಿನಕಾಯಿ ಅಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು ಉಪ್ಪಿ ಸರಿ ಇಷ್ಟಿಷ್ಟೇ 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 ಕೊಡ್ತೀರಾ ಇನ್ನೂ ಇನ್ನೇ ನೀವು ಬನ್ನಿ ನಿಮ್ ಕಣ್ ಕಾಣಿಸ್ತಾ ಶೋ ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್ ಇನ್ನು ಮುಂದೆ ಬರುತ್ತೆ ಇನ್ನು ಟ್ರೈಲರ್ ಇದೆ ಸಾಂಗ್ಸ್ ಇದೆ ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ ಎಂಗೇಜ್ಮೆಂಟ್ ಅಲ್ಲಿ ಇಡ್ಬೇಕಲ್ಲ ಇವ್ರನ್ನೆಲ್ಲ ಹೌದು ಸರಿ ಅಲ್ಲಾ

ಫೈರ್ ಸ್ಮೋಕ್ ಆಕ್ಷನ್ ಅಂತ ಹೇಳ್ತಾರಲ್ಲ ಸರ್ ಅದು ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ ಅಭಿಮಾನಿಗಳಿಗೋಸ್ಕರ ಸರ್ ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ ನಾನು ಜಾಸ್ತಿ ಕೇಳಲ್ಲ ಆದ್ರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳಕ್ಕೆ ಆದ್ರೆ ಅದಕ್ಕಿಂತ ಮುಂಚೆ ಫೋಟೋ ಅಂತ ತಗೊಂಬೋಣ ಸರ್ ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ ಟು ಬರ್ಬೇಕು ಅಂತ ಅದಿಕ್ಕೊ ಒಂದ್ ಓಂಕಾರ ಇಲ್ಲಿಂದ ಹಾಕ್ಬಿಡೋಣ ಒಂದ್ ಸಣ್ಣದಾಗಿ ನೀವ್ ಇನ್ನೊಂದ್ ಆಕ್ಷನ್ ಹೇಳಿದ್ರೆ ಈಗ ಅವ್ರು ಒಂದು ಸತ್ಯ ನಡ್ಕೊಂಡ್ ಬರ್ತಾರೆ ಎಚ್ಪೆಕ್ಟ್ ಎಕ್ಸ್ಪೆಕ್ಟೇಡ್ ಅಂತ ಹಾ ನಾನಂತ ಹೇಳಿದ್ರೆ ಎಕ್ಸ್ಪೆಕ್ಟೇಷನ್ ಇಸ್ ಇಂಜುರಿ ಅಷ್ಟು ಇರ್ತದೆ ಅದಾಗತ್ತೆ ಅದು ಆಗೋರಿಗೆ ಆಗೋಕರ್ ಆಗುತ್ತೆ ಅದು ಅಟ್ ಲೀಸ್ಟ್ ಆಕ್ಷನ್ ಹೇಳಿದ್ರೆ ನಮ್ ಸತ್ಯ ನಡ್ಕೊಂಡ್ ಬರ್ತಾರೆ ಸರ್ ಒಂದ್ ಫೋಟೋ ತಗೊಂಬೋಣ ಸರ್ ಆಕ್ಷನ್ ಅಕ್ಷ இ ஹீரோ இஷ்ட் நான் இவ்வளோ நம்ம அப்பிரீதி ஆகல காடோம்